ಬಿಜೆಪಿಯಲ್ಲಿ ಆರೋಪ ಪ್ರತ್ಯಾರೋಪಗಳ ಸುರಿಮಳೆ ಆಗ್ತಾ ಇದ್ದು, ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, KS ಈಶ್ವರಪ್ಪನವರು ಬಹಿರಂಗವಾಗಿ ಬಿಎಸ್ವೈ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು, ಅಸಮಾಧಾನವನ್ನ ಹೊರಹಾಕಿದ್ರು, ಜೊತೆಗೆ ಆರೋಪವನ್ನ ಕೂಡ ಮಾಡಿದ್ರು. ಗುರುಗಳಿಗೆ, ಮಠಾಧೀಶರಿಗೆ ಕಣ್ಣೀರನ್ನ ಹಾಕಿಸ್ತಾರೆ ಅಂತ ಹೇಳಿದ್ರು. ಈ ಕುರಿತಂತೆ ಇದೀಗ BY Raghavendra ಅವರು ಕೂಡ ತಿರುಗೇಟನ್ನ ಕೊಟ್ಟಿದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, shivamogga ಲೋಕಸಭಾ ಕ್ಷೇತ್ರದ ಕಣದಲ್ಲಿ ಈಗ ವಾಗ್ವಾದ ಬಿರುಸು ಪಡಿತಾ ಇದೆ, ಬಿಸಿ ಆಗ್ತಾ ಇದೆ. ಹಾಗಾಗಿ ಈಗ ಬಿಜೆಪಿಯವರೇ ಆದಂತ, ಬಿಜೆಪಿ ಮೂಲದವರೇ ಆದಂತ BY Raghavendra ಹಾಗೂ KS Eshwarappa ಈಗ ಪರಸ್ಪರ ಎದುರಾಳಿಗಳಾಗಿದ್ದಾರೆ. KS ಈಶ್ವರಪ್ಪನವರು ಮಾಡಿದಂತ ಆರೋಪಗಳಿಗೆ ಇಡೀ BY Raghavendra ತಿರುಗೇಟನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಈಗ shivamogga ದ ಚುನಾವಣಾ ಕಣದಲ್ಲಿ ಈಗ ಒಂದು ಬಿರುಸಿನ ವಾಗ್ವಾದ ಶುರುವಾಗಿದೆ. ಕೇವಲ ಇವರಿಬ್ಬರ ಮಧ್ಯೆ ಅಲ್ಲ, ಇನ್ನು ಕಾಂಗ್ರೆಸ್ನ ನಾಯಕರೇನಿದ್ದಾರೆ, ಗೀತಾ ಶಿವರಾಜ್ ಕುಮಾರ್ ಆಗಿರ್ಬೋದು, ಮಧು ಬಂಗಾರಪ್ಪ ಆಗಿರ್ಬೋದು, ಇವರ ಬಗ್ಗೆಯೂ ಸಹ ರಾಘವೇಂದ್ರ ಅವರು ಮಾತಾಡ್ತಾ ಇದ್ದಾರೆ, ತಿರುಗೇಟ್ ಕೊಡ್ತಾ ಇದ್ದಾರೆ. ಮತ್ತೆ ಈಶ್ವರಪ್ಪನವರು ಸಹ ಗೀತಾ ಶಿವರಾಜ್ ಕುಮಾರ್ ಹಾಗೂ ಮಧು ಬಂಗಾರಪ್ಪ ಅವರಿಗೆ ಟೀಕೆಯನ್ನ ಮಾಡ್ತಾ ಇದ್ದಾರೆ. ಒಂದ್ ರೀತಿ ತ್ರಿಕೋನ ರೀತಿಯಲ್ಲಿ ಈ ವಾಗ್ವಾದಗಳು, ವಾಗ್ಬಾಣಗಳನ್ನ ಪರಸ್ಪರ ಬಿಡ್ತಾ ಇರೋದು ನೋಡಿದ್ರೆ shivamogga ದ ಕಣ ಮುಂದಿನ ದಿನಗಳಲ್ಲಿ ಇನ್ನಷ್ಟು ರೋಚಕತೆಯನ್ನ ಪಡೆಯೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈಗ ಈಶ್ವರಪ್ಪನವರು ಒಂದು ಟೀಕೆಯನ್ನ ಮಾಡಿದ್ರು. yadiyurappa ನವರು ರಾಘವೇಂದ್ರ ಅವರು ಮಠಾಧೀಶರ ಬಳಿಗೆ ಹೋಗ್ತಾರೆ, ಅವ್ರ ಕಣ್ಣೀರ್ ಹಾಕ್ತಾರೆ, ಅವರ ಕರುಣೆಯನ್ನ ಪಡಿತಾರೆ, ಮತಗಳನ್ನ ಪಡಿಲಿಕ್ಕಾಗಿ ಅವರು ಯಾವ್ಯಾವ್ದೋ ಪ್ರಯತ್ನಗಳನ್ನ ಮಾಡ್ತಾರೆ ಅನ್ನುವಂತ ಮಾತನ್ನ ಹೇಳಿದ್ರು. ಈಗ ಅದಕ್ಕೆ ಈ ರಾಘವೇಂದ್ರ ತಿರುಗೇಟನ್ನು ಕೊಟ್ಟಿದ್ದಾರೆ. ಈಗ ಅವರು ಸೊರಬದಲ್ಲಿ ಹೋಗಿ, ಚಂದ್ರಗುತ್ತಿಲ್ ಹೋಗಿ ಅಲ್ಲಿ ಅವರು ಈಶ್ವರಪ್ಪನವರಿಗೆ ಸವಾಲ್ ಹಾಕಿದ್ರೆ ನಿಮಗೆ ನೀವು ಬಂದು ಪ್ರಮಾಣ ಮಾಡಿ ಅಂತೇಳಿ. ಹಾಗಾಗಿ ಇದೇನಿದೆ ಈ ವಾಗ್ಯುದ್ಧ ಬರುವ ದಿನಗಳಲ್ಲಿ ಇನ್ನಷ್ಟು ತೀವ್ರವಾಗುವ ಎಲ್ಲಾ ಸೂಚನೆಗಳು ಕಾಣ್ತಾ ಇದೆ ನಯನ.
ಓಕೆ, ಹಾಗಾದ್ರೆ BY ರಾಘವೇಂದ್ರನವರು ಹೇಳಿದ್ದಾರೆ ಇನ್ನು 4 ದಿನದಲ್ಲಿ shivamogga ದ ಬಿಜೆಪಿಯಲ್ಲಿ ಮ್ಯಾಜಿಕ್ ನಡೆಯುತ್ತೆ ಅಂತ. ಹಾಗಾದ್ರೆ ಮ್ಯಾಜಿಕ್ ಏನಿರಬಹುದು?
ಅವರು ಯಾವ ನಿರೀಕ್ಷೆ ಇಟ್ಕೊಂಡಿದಾರೋ, ಯಾವ ರೀತಿ ಆ ಮಾತನ್ನ ಹೇಳ್ತಿದಾರೋ ಅದಿನ್ನೂ ಗೊತ್ತಾಗಿಲ್ಲ. ಯಾಕಂದ್ರೆ ಅದನ್ನ ರಾಘವೇಂದ್ರ ಅವರು ಬಿಡಿಸಿಟ್ಟಲ್ಲ, 4 ದಿನದಲ್ಲಿ ನಡಿಬಹುದಾದ ಮ್ಯಾಜಿಕ್ ಅಂತ ಅಂದ್ರೆ ಬಹುಶಃ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇರೋದು, ಬಿಜೆಪಿಯವರು ಸಹ ನಿರೀಕ್ಷೆ ಮಾಡ್ತಾ ಇರೋದು ಈಶ್ವರಪ್ಪನವರು ಚುನಾವಣಾ ಕಣದಿಂದ ಹಿಂದೆ ಸರಿಬೇಕು, ನಾಮಪತ್ರವನ್ನು ಸಲ್ಲಿಸಬಾರ್ದು ಅನ್ನೋದು. ಈಗ ಇನ್ಯಾವುದೇ ಮ್ಯಾಜಿಕ್ ನಡೆದ್ರು ಸಹ ಅದು ಬಿಜೆಪಿಗಾಗ್ಲಿ, ರಾಘವೇಂದ್ರ ಅವರಿಗಾಗ್ಲಿ, yadiyurappa ಅವರಿಗಾಗ್ಲಿ, ಅವ್ರಿಗೆ ಯಾರಿಗೂ ಒಳ್ಳೇದಲ್ಲ, ಒಳ್ಳೆಯ ಬೆಳವಣಿಗೆನಲ್ಲ, ಅನುಕೂಲಕರನೂ ಅಲ್ಲ. ಒಂದೇ ಒಂದು ಅವರಿಗೆ ಇರ್ತಕ್ಕಂತ ಅಡೆತಡೆ ಅಂತಂದ್ರೆ ಈಶ್ವರಪ್ಪನವರು. ಈಶ್ವರಪ್ಪನವರು ಕಣದಿಂದ ವಾಪಸ್ ಸರಿಬೇಕು ಅಂತಂದ್ರೆ ಅವರು ಹಲವು ರೀತಿಯ ಪ್ರೊಡಕ್ಷನ್ ಅವರಿಗೆ ಸಿಕ್ಕಂಗಾಗುತ್ತೆ. ಬಹಳ ಮುಖ್ಯವಾಗಿ ಬಿಜೆಪಿಯ ಒಳಗೆ ಇಷ್ಟು ವರ್ಷ ಇದ್ದಂತ ಈಶ್ವರಪ್ಪನವರು ಅವರು ಟೀಕೆಯನ್ನ ಮಾಡಿದ್ರೆ ಪ್ರತಿ ಟೀಕೆ ಮಾಡೋದು ಕಷ್ಟ. ಯಾಕಂದ್ರೆ ಅವ್ರ ಜೊತೆಗೆ ಇದ್ದಂತ ಈಶ್ವರಪ್ಪನವರು, ಎಲ್ಲವೂ ಗೊತ್ತಿರತಕ್ಕಂತ ಈಶ್ವರಪ್ಪನವರು ಮಾಡುವಂತ ಟೀಕೆಗಳಿಗೆ ಉತ್ತರಿಸೋದು ಕಷ್ಟ ಆಗುತ್ತೆ. ಹಾಗಾಗಿ ಟೀಕೆ ಮಾಡದೇ ಇರ್ಲಿಕ್ಕಾಗಲ್ಲ, ಯಾಕಂದ್ರೆ ಅವ್ರು ಪ್ರತಿಸ್ಪರ್ಧೆ ಆಗಿರ್ತಾರೆ.
ಈಶ್ವರಪ್ಪನವರು ರಾಘವೇಂದ್ರ ಅವರ ವಿರುದ್ಧ ಮತ್ತೆ yadiyurappa ನವರ ವಿರುದ್ಧ ಟೀಕೆ ಮಾಡೋದು ಖಚಿತ. ಹಾಗಾಗಿ ಆ ಟೀಕೆಯನ್ನು ನಿಲ್ಲಿಸ್ಬೇಕು. ಬಹುಶಃ ಈ ಟೀಕೆಯನ್ನು ನಿಲ್ಲಿಸ್ಬೇಕು ಅಂತ ಅನ್ನುವಂತ ಮ್ಯಾಜಿಕ್ ಏನಿದೆ, ಆ ಮ್ಯಾಜಿಕ್ ಇದಾಗ್ಬೇಕು, ಮ್ಯಾಜಿಕ್ ನಡಿಬೇಕು ಅಂತಕ್ಕಂತ ಒಂದು ನಿರೀಕ್ಷೆ ಈಗ ರಾಘವೇಂದ್ರ ಅವರಿದೆ. ಬಹುಶಃ ಅವರು ನಿರೀಕ್ಷೆ ಮಾಡುವಂತ ಮ್ಯಾಜಿಕ್ ಇದೇನೆ. ಈಶ್ವರಪ್ಪನವರು ಟೀಕೆ ಮಾಡಬಾರ್ದು ಅಂತ ಒಂದು, ಆ ಟೀಕೆ ಮಾಡಬಾರ್ದು ಅಂತಂದ್ರೆ ಅವರು ಕಣದಲ್ಲಿರಬಾರ್ದು, ಚುನಾವಣಾ ಕಣದಲ್ಲಿರಬಾರ್ದು. ಬಹುಶಃ ಈ ಮ್ಯಾಜಿಕ್ ಅನ್ನ ರಾಘವೇಂದ್ರ ಅವರು ನಿರೀಕ್ಷೆ ಮಾಡ್ತಾ ಇದಾರ ಅಂತ. ಅಂದ್ರೆ ಈ ಮ್ಯಾಜಿಕ್ ನಡಿಬೇಕು ಅಂತಂದ್ರೆ ಆ ಬಿಜೆಪಿಯಲ್ಲಿ ಏನಾಗ್ಬೇಕು ಅದು ಗೊತ್ತಿಲ್ಲ.
ಗುರುಗಳಿಗೆ ನಾನು
ಯಾಕಂದ್ರೆ ಈಗ ಈಶ್ವರಪ್ಪನವ್ರು ಹೇಳ್ಬಿಟ್ಟಿದ್ದಾರೆ, ಬ್ರಹ್ಮ ಬಂದರೂ ಸಹ ನಾನು ಕಣದಿಂದ ಹಿಂದೆ ಸರಿಯಲ್ಲ ಅಂತೇಳಿ. ಇನ್ನೊಂದು ಮಾತು ಹೇಳಿದರೆ, ಮೋದಿ ಅವರು ಹೇಳಿದ್ರು ಸಹ ಸರಿಯಲ್ಲ ನಾನು ಹಿಂದೆ ಅಂತೇಳಿ. ಅಂದ್ರೆ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಈಗ ಮೋದಿಯವರು ಹೇಳಕ್ಕಾಗಲ್ಲ, ಮೋದಿಯವ್ರ ಫೋನ್ ಬಂದ್ರು ನಾನು ವಾಪಸ್ ತಗೊಳಲ್ಲ ಅಂತ ಹೇಳಿದ್ಮೇಲೆ ಇನ್ನು ಯಾರು ಫೋನ್ ಮಾಡಕ್ ಸಾಧ್ಯ? ಇನ್ನು ಬ್ರಹ್ಮ ಬಂದು ಹೇಳಿದ್ರು ತೆಗಿಯಲ್ಲ ಅಂತಂದ್ರೆ, ಈಗ ಬ್ರಹ್ಮ ಫೋನ್ ಮಾಡ್ಲಿ, ಮೋದಿ ಫೋನ್ ಮಾಡ್ಲಿ, ಯಾರು ಫೋನ್ ಬಂದ್ರು ತೆಗಿಯಲ್ಲ ಅನ್ನುವಂತ ಒಂದು ನೇರ ಈಶ್ವರಪ್ಪನವರು ವ್ಯಕ್ತಪಡಿಸಿರೋದ್ರಿಂದ ಈಗ ಯಾವ ಮ್ಯಾಜಿಕ್ ನಡೆಯುತ್ತೆ ಅಂದ್ರೆ, ಆ ಮ್ಯಾಜಿಕ್ ಆಗ್ಬೇಕು ಅಂತಂದ್ರೆ ಬಿಜೆಪಿನಲ್ಲಿ ಏನ್ ಮಾಡ್ಬೇಕು, ಬಿಜೆಪಿನವ್ರು ಏನ್ ಮಾಡ್ಬೇಕು? ಬಹುಶಃ ಇದು ಕೇವಲ ರಾಘವೇಂದ್ರ ಮ್ಯಾಜಿಕ್ ಏನಾದ್ರು ಆದ್ರೆ ರಾಘವೇಂದ್ರ ಅವರಿಗೆ ಮಾತ್ರ ಅಥವಾ ಬಿಜೆಪಿಗೆ ಮಾತ್ರ ಪೂರಕವಾದಂತ ಮ್ಯಾಜಿಕ್ ಆಗಿರಲ್ಲ, ಒಂದು shivamogga ರಾಜಕಾರಣದಲ್ಲೂ ಸಹ ಒಂದು ಮ್ಯಾಜಿಕ್ ನಡೆದಂತೆ ಆಗುತ್ತೆ ಅನ್ನೋದಂತೂ ಖಚಿತ.
ಇಲ್ಲಿ.
ನಯನ,
ಓಕೆ, ಹಾಗಾದ್ರೆ KS ಈಶ್ವರಪ್ಪನವರು ನಾನು ನಾಮಪತ್ರ ಸಲ್ಲಿಸಿಯೇ ಸಲ್ಲಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ BY Raghavendra ಅವರು ಮಾತ್ರ ಅಥವಾ BY Vijayendra ಅವರು ಆಗಿರ್ಬೋದು ಅಥವಾ ಬಿಜೆಪಿ ಅವರು ಆಗಿರ್ಬೋದು, ಇಲ್ಲ ನಾವು ಸಂಧಾನ ಮಾಡ್ತೀವಿ, ಮ್ಯಾಜಿಕ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಬಾರಿಯ ಸ್ಪರ್ಧೆ ಹೇಗಿರ್ಬೋದು shivamogga ದಲ್ಲಿ?
ಈಶ್ವರಪ್ಪನವರು ಬಹಳ ದೃಢವಾಗಿದ್ದಾರೆ. ಅವರು ಯಾವ ಕಾರಣಕ್ಕೂ ವಾಪಸ್ ಪಡೆಯುವಂತ ಸೂಚನೆ ಅಥವಾ ಕಣದಲ್ಲಿ ಇರಲ್ಲ ನಾನು ಅನ್ನುವಂತ ಸೂಚನೆ ಖಂಡಿತವಾಗ್ಲೂ ಕಾಣ್ತಾ ಇಲ್ಲ.
10 ಜನಕ್ಕೆ.
ಯಾಕಂದ್ರೆ ಪದೇ ಪದೇ ಅವರು ಆಡ್ತಿರೋ ಮಾತುಗಳಲ್ಲಿ ಮತ್ತು ಈ ಬರ್ತಾ ಬರ್ತಾ ದಿನ ಕಳೆದಂತೆ ಸಮಯವಾದಂತೆ ಅವರು ಈಶ್ವರಪ್ಪನವರ ವಿರುದ್ಧ ಮತ್ತೆ BY Raghavendra ಅವರ ವಿರುದ್ಧ ಹರಿಹಾಯ್ತಿರೋ ರೀತಿ ನೋಡಿದ್ರೆ ಬಹುಶಃ ಅವರು ಕಣದಿಂದ ಹಿಂದೆ ಸರಿಯೋಲ್ಲ. ಆದ್ರೆ ಬಿಜೆಪಿನ ಟೀಕೆ ಮಾಡ್ತಾ ಇಲ್ಲ, ಬಿಜೆಪಿ ನಾಯಕರನ್ನ ಟೀಕೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಕಣದಿಂದ ಹಿಂದೆ ಸರಿಯೋ ಸಾಧ್ಯತೆ ಇಲ್ಲ. ಮತ್ತು ಅವರು ತಮ್ಮ ಪ್ರಚಾರ ಕಾರ್ಯಕ್ರಮಗಳಲ್ಲಿ ಮತ್ತು ಪ್ರಚಾರದ ಫ್ಲೆಕ್ಸ್ಗಳಲ್ಲಿ, ಬ್ಯಾನರ್ಗಳಲ್ಲಿ ಮೋದಿಯವರ ಫೋಟೋವನ್ನು ಹಾಕೊಂಡಿದ್ದಾರೆ. ಅಂದ್ರೆ ಅವ್ರು ಹೇಳ್ತಾ ಇರೋದು ನರೇಂದ್ರ ಮೋದಿ ಅವರು ಪ್ರಧಾನಿ ಆಗ್ಬೇಕು ಅಂದ್ರೆ ನನ್ನನ್ನು ಆಯ್ಕೆ ಮಾಡಿ ಅಂತೇಳಿ. ಇನ್ನ ಇದು ಬಿಜೆಪಿ ಮತ್ತು ಈ ಪಕ್ಷೇತರರಾಗಿ ಕಣಕ್ಕಿಳಿತಕ್ಕಂಥ ಈಶ್ವರಪ್ಪ ಇವರ ನಡುವೆ ಆ ಮೋದಿಯ ಅವರ ಹೆಸರಿನ ಪ್ರಭಾವ ಇದೆಯಲ್ಲ, ಆ ಪ್ರಭಾವವನ್ನ ಯಾರಿಗೆ ಸಿಗುತ್ತೆ, ಅದು ಆ ಪ್ರಭಾವದ ಬಳಕೆ ಅಥವಾ ಪ್ರಭಾವದ ಉಪಯೋಗ ಯಾರಿಗಾಗತ್ತೆ ಅನ್ನೋದ್ರ ಬಗ್ಗೆ ದೊಡ್ಡ ಒಂದು ವಾಗ್ಯುದ್ಧ ಮತ್ತೆ ಒಂದು ದೊಡ್ಡ ಒಂದು ಫೈಟ್ ನಡೆದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕಂದ್ರೆ ಬಿಜೆಪಿ ಅಧಿಕೃತ ಅಭ್ಯರ್ಥಿ BY Raghavendra ಮತ್ತು ನರೇಂದ್ರ ಮೋದಿ, ಅಮಿತ್ ಶಾ, ನಡ್ಡಾ ಅವರೇ ನಿಲ್ಲಿಸಿರ್ತಕ್ಕಂಥ ಅಭ್ಯರ್ಥಿ BY Raghavendra ಅವರು ಸಹಜವಾಗಿ ಆ ಮೋದಿ ಅವರ ಪ್ರಭಾವಳಿ ಏನಿದೆ ಆ ಪ್ರಭಾವದ ಅನುಕೂಲ ಬಿಜೆಪಿಗೆ ಆಗ್ಬೇಕು, ನನಗಾಗ್ಬೇಕು ಅಂತ ರಾಘವೇಂದ್ರ ಅವರು ಬಯಸೋದ್ರಲ್ಲಿ, ಬಿಜೆಪಿ ಕಾರ್ಯಕರ್ತರು ಬಯಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಮಗೆ ಬೇಕು, ಅದು ನಮಗೆ ಸಿಗುತ್ತೆ ಅಂತ ಬಲವಾಗಿ ನಂಬಿರ್ತಾರೆ. ಆದ್ರೆ ನಾನು ಮೋದಿಯವರ ಅಭಿಮಾನಿ ಅಂತ ಹೇಳ್ತಾ, ಮೋದಿಯವರನ್ನ ಪ್ರಧಾನಿ ಮಾಡ್ಲಿಕ್ಕಾಗಿನೇ ನಾನು ಚುನಾವಣೆ ನಿಂತಿದ್ದೇನೆ ಅಂತ ಹೇಳ್ತಾ, ಗೆದ್ರೆ ಮತ್ತೆ ಬಿಜೆಪಿಗೆ ವಾಪಸ್ ಹೋಗ್ತೀನಿ ಅಂತ ಹೇಳ್ತಾ ಸ್ಪರ್ಧೆಗೆ ಅಣಿಯಾಗಿರ್ತಕ್ಕಂಥ ಈಶ್ವರಪ್ಪನವರು ಸಹ ಇದೇ ಪ್ರಭಾವವನ್ನು ಬಯಸ್ತಾ ಇದ್ದಾರೆ, ನರೇಂದ್ರ ಮೋದಿಯವರ ಪ್ರಭಾವವನ್ನು ಬಯಸ್ತಾ ಇದ್ದಾರೆ. ಅದಕ್ಕೆ ಅವರು ಬೇರೆ ತರದ ಒಂದು ಟೆಕ್ನಾಲಜಿಯನ್ನ, ಒಂದು ಟೆಕ್ನಿಕಾಲಿಟಿಯನ್ನ ಅವರು ಬಳಸ್ತಾ ಇದ್ದಾರೆ. ಅಂದ್ರೆ ಅವರು ನೇರವಾಗಿ ಆರೋಪ ಮಾಡ್ತಿರೋದು yadiyurappa ಮತ್ತೆ ಅವರ ಕುಟುಂಬದ ವಿರುದ್ಧ. ಹಾಗಾಗಿ ಈ ಪ್ರಭಾವದ ಅನುಕೂಲ ನನಗಾಗ್ಬೇಕು ಅಂತ ಹೇಳಿ ಈಶ್ವರಪ್ಪನವರು ಬಯಸ್ತಾ ಇದ್ದಾರೆ. ಮತ್ತೆ ಅವರ ಜೊತೆಗೆ ಇಷ್ಟು ವರ್ಷಗಳ ಕಾಲ, ದಶಕಗಳ ಕಾಲ, 4 ದಶಕಗಳ ಕಾಲ ಸಂಘ ಪರಿವಾರ ಜೊತೆಗೆ, ಬಿಜೆಪಿ ಜೊತೆಗೆ ಅತ್ಯಂತ ನಿಷ್ಠರಾಗಿ ಇದ್ದಂತ ಒಂದು ಬಲ ಅವರಿಗಿದೆ. ಮತ್ತು ಈ ನಿಟ್ಟಿನಲ್ಲಿ ನಾನು ಪಕ್ಷದ ಕಾರ್ಯಕರ್ತರನ್ನ ಒಗ್ಗೂಡಿಸ್ಬೋದು, ಅಭಿಮಾನಿಗಳನ್ನ ಒಗ್ಗೂಡಿಸ್ಬೋದು, ಮತ್ತೆ ಜಾತಿಯ ಕಾರಣದಿಂದ, ಅದೇ ಜಾತಿ ಇಲ್ಲದೆ ಕರ್ನಾಟಕ ಅಲ್ಲ, ಇಡೀ ಭಾರತದಲ್ಲಿ ಯಾವ ಚುನಾವಣೆಗಳು ನಡೆಯಲ್ಲ ಅನ್ನೋದು ಬಹಳ ಸ್ಪಷ್ಟವಾದ ವಿಷಯ. ಹಾಗಾಗಿ ಚುನಾವಣೆ ಬೇರೆ, ರಾಜಕೀಯ ಬೇರೆ, ಜಾತಿ ಬೇರೆ ಅನ್ನೋದು ಭಾರತದ ಮಟ್ಟಿಗೆ ದೊಡ್ಡ ಸುಳ್ಳು. ಹಾಗಾಗಿ ಈಶ್ವರಪ್ಪನವರು ತಮ್ಮ ಜಾತಿಯ ಕಾರಣಕ್ಕಾಗಿ, ಹಿಂದುಳಿದ ಕೆಲವು ವರ್ಗಗಳ ಕೆಲವು ಮತಗಳನ್ನು ಒಗ್ಗೂಡಿಸ್ತೀನಿ ಅಂತ ಅವರಿಗೆ ಇರತಕ್ಕಂತ ಭರವಸೆ. ಇದನ್ನ ನೋಡಿದ್ರೆ ಅವರು ಒಬ್ಬ ಸ್ಟ್ರಾಂಗ್ ಕಂಟೆಂಡರ್ ಅಂತ ಹೇಳಿ ಈಗ ಮೇಲ್ನೋಟಕ್ಕೆ ಅನ್ನಿಸ್ತಾ ಇದೆ. ಇನ್ನ ಕಾಂಗ್ರೆಸ್ ನಲ್ಲಿ ಗೀತಾ ಶಿವರಾಜ್ ಕುಮಾರ್ ಅಧಿಕೃತ ಅಭ್ಯರ್ಥಿ, ಅವ್ರು ಎಲ್ಲಾ ಕಡೆ ಪ್ರಚಾರ ಮಾಡ್ತಿದ್ದಾರೆ, ಜೊತೆಗೆ ಶಿವರಾಜ್ ಕುಮಾರ್ ಪ್ರಚಾರ ಮಾಡ್ತಿದ್ದಾರೆ, ಮಧು ಬಂಗಾರಪ್ಪ ಪ್ರಚಾರ ಮಾಡ್ತಿದ್ದಾರೆ. ಒಂದು ಪ್ರಬಲ ಜಾತಿಯ ಒಂದು ಬೆಂಬಲ ನಮಗಿದೆ ಅಂತ ಅವ್ರು ಹೇಳ್ಕೊಡ್ತಾರೆ. ಈಡಿಗ ಸಮುದಾಯದಿಂದ ಬಂದಂತ ನಾಯಕ ಬಂಗಾರಪ್ಪ ಅವರ ಲೆಗಸಿ ನಮ್ಮದಿದೆ, ನಾವು ಮುಂದುವರಿಸ್ತೀವಿ ಅಂತ ಹೇಳ್ತಾರೆ. ಮತ್ತೆ ಬಹಳ ಮುಖ್ಯವಾಗಿ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿದೆ. ಶಿವಮೊಗ್ಗದಲ್ಲೂ ಸಹ ಕಾಂಗ್ರೆಸ್ ನಾಯಕರು ಈ ಚುನಾವಣೆ ನಂತರ ಶಕ್ತಿಶಾಲಿಗಳಾಗಿದ್ದಾರೆ, ಪ್ರಭಾವಶಾಲಿಗಳಾಗಿದ್ದಾರೆ. ಹಾಗಾಗಿ ಅವ್ರದ್ದು ಸಹ ಇಲ್ಲಿ ಬಲ ಇದೆ. ಹಾಗಾಗಿ ಈ ಮೂವರು ಈಶ್ವರಪ್ಪನವರು ಕಣಕ್ಕಿಳಿದು ಖಚಿತ ಅಂತ ಅಂದ್ರೆ ಸ್ಪಷ್ಟವಾಗಿ shivamogga ಲೋಕಸಭಾ ಕ್ಷೇತ್ರದಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಡೋದು, ಅದಾಗ್ಲಿ ತ್ರಿಕೋನ ಸ್ಪರ್ಧೆ ಆಗ್ಬೇಕು, ಅದನ್ನು ಹೊರತುಪಡಿಸಿ ಬೇರೆ ಯಾವುದೇ ಸ್ವರೂಪದ ಸ್ಪರ್ಧೆಯೂ ಸಹ shivamogga ಕ್ಷೇತ್ರದಲ್ಲಿ ಸಾಧ್ಯ ಇಲ್ಲ ಅನ್ನುವಂತ ಪರಿಸ್ಥಿತಿ ಈಗ ಇದೆ ನಯನ.
KS Eshwarappa ನವರ ಅಸಮಾಧಾನದಿಂದ ಇದೀಗ ಬಿಜೆಪಿ ಕಾರ್ಯಕರ್ತರಲ್ಲಿ ಗೊಂದಲ ಮೂಡಿದೆ ಅಲ್ವಾ? ಇದಕ್ಕಿವರೆಗೂ ಪರಿಹಾರ ಕೂಡ ಸಿಕ್ಕಿಲ್ಲ ಅಲ್ವಾ?
ಇಲ್ಲ, ಪರಿಹಾರ ಸಿಕ್ಕಿಲ್ಲ. ಬಹುಶಃ ಪರಿಹಾರವನ್ನ ಈಶ್ವರಪ್ಪನವರೇ ಆಗ್ಲಿ, BY Raghavendra ಅವರೇ ಆಗ್ಲಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಈಗ ಮೇಲ್ನೋಟಕ್ಕೆ ಗೊತ್ತಾಗ್ತಿರತಕ್ಕಂತ ಅಂಶ. ಯಾಕೆ ಅಂದ್ರೆ ಇಬ್ರೂ ಸಹ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಿ ಮಾಡ್ತೀವಿ ಅಂತಾನೆ ಹೋಗ್ತಾ ಇದ್ದಾರೆ. ಇಬ್ರೂ ಸಹ ನಾನು ಬಿಜೆಪಿ ಅಂತ ಹೇಳ್ತಿದ್ದಾರೆ. ಇಬ್ರೂ ಸಹ ದಶಕಗಳ ಕಾಲ ಬಿಜೆಪಿಗೆ ಕೆಲಸ ಮಾಡಿದ್ದನ್ನು ಹೇಳ್ತಾ ಇದ್ದಾರೆ. ಮತ್ತು ಇಬ್ರು ಸಹ ಸಂಘ ಪರಿವಾರದ ಜೊತೆಗೆ ನಿರಂತರವಾಗಿ ಜೊತೆಗಿದ್ದನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಇರ್ತಕ್ಕಂಥ ಒಂದೇ ಒಂದು ವ್ಯತ್ಯಾಸ ಅಂತಂದ್ರೆ ಬಿಜೆಪಿಯ ಅಧಿಕೃತ ಅಭ್ಯರ್ಥಿ ಮತ್ತು ಬಿಜೆಪಿಯ ಬಂಡಾಯ ಅಭ್ಯರ್ಥಿ ಅಂತೇಳಿ ಇಬ್ಬರ ಹೆಸರ ಜೊತೆಗೂ ಸಹ, ಇಬ್ಬರ ಉಮೇದುವಾರಿಕೆಯ ಜೊತೆಗೂ ಸಹ ಬಿಜೆಪಿ ಅನ್ನೋ ಟ್ಯಾಗ್ ಲೈನ್ ಇದ್ದೇ ಇದೆ. ಹಾಗಾಗಿ ಕಾರ್ಯಕರ್ತರಲ್ಲಿ ಗೊಂದಲ ಮೂಡಿರೋದು ಸಹಜ. ಇದನ್ನ ಈಶ್ವರಪ್ಪನವರು ಕೇಳಿದ್ರೆ ನಾನೇ ಬಿಜೆಪಿ ಅಂತ ಹೇಳ್ತಾರೆ, ರಾಘವೇಂದ್ರ ಅವರು ಕೇಳಿದ್ರೆ ನಾನೇ ಬಿಜೆಪಿ ಅಂತ ಹೇಳ್ತಾರೆ. ಆದ್ರೆ ಅಂತಿಮವಾಗಿ ಯಾರು ಬಿಜೆಪಿ, ರಾಘವೇಂದ್ರ ಅವರು ಬಿಜೆಪಿನೋ ಅಥವಾ ಈಶ್ವರಪ್ಪ ಅವರು ಬಿಜೆಪಿನೋ ಅನ್ನೋದನ್ನ ತೀರ್ಮಾನ ಮಾಡ್ಬೇಕಾಗಿರೋದು ಮತದಾರರು ಮತ್ತೆ ಕಾರ್ಯಕರ್ತರು. ಹಾಗಾಗಿ ಅವರಿಬ್ರೂ ಸಹ ಈ ಗೊಂದಲವನ್ನ ಬಗೆಹರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಏನ್ ಗರಿಷ್ಠ ಏನ್ ಮಾಡ್ಬೋದು ಅಂತಂದ್ರೆ ಆ ಕಾರ್ಯಕರ್ತರನ್ನ ಭೇಟಿ ಮಾಡಿ, ನಾಯಕರನ್ನ ಭೇಟಿ ಮಾಡಿ ಅವರ ಮನವೊಲಿಸುವಂತ ಕೆಲಸವನ್ನ ಮಾಡ್ಬೋದು, ಚರ್ಚೆ ಮಾಡ್ಬೋದು, ಸಭೆಗಳನ್ನ ಮಾಡ್ಬೋದು, ಅಥವಾ ಬೇರೆ ಇನ್ಯಾವುದೋ ಪ್ರಯತ್ನವನ್ನ ಮಾಡ್ಬೋದು. ಆದ್ರೆ ಅವರ ಮನಸ್ಸಿಗೆ, ಅವರ ಹೃದಯಕ್ಕೆ ಕೈ ಹಾಕಿ ಅವರ ಏನು ಭಾವನೆ ಇಟ್ಕೊಂಡಿರ್ತಾರಲ್ಲ ಅದನ್ನ ಬದಲಾಯಿಸೋಕ್ ಸಾಧ್ಯ ಇಲ್ಲ. ಅಂತಿಮವಾಗಿ ಬಿಜೆಪಿಯ ಕಾರ್ಯಕರ್ತರು ಮತ್ತು ಬಿಜೆಪಿಯ ಮತದಾರರು ಯಾರನ್ನ, ಇವರಿಬ್ಬರಲ್ಲಿ ಯಾರನ್ನ ಬಿಜೆಪಿ ಅಂತ ಒಪ್ತಾರೋ ಅವರ ಪರವಾಗಿ ಅವ್ರ ಜೊತೆಯಾಗಿ ನಿಲ್ಲೋದು ಖಂಡಿತ. ಆದ್ರೆ ಅವ್ರು ಯಾರು ಅಂತ ಅನ್ನೋದು ಸದ್ಯಕ್ಕೆ ಗೊತ್ತಾಗದಿರ್ತಕ್ಕಂಥ ವಿಷಯ. ಮತ್ತೆ ಈ ಗೊಂದಲವೂ ಸಹ ಅಂತಿಮ ಕ್ಷಣದವರೆಗೂ ಒಬ್ಬ ಮತದಾರ, ಬಿಜೆಪಿಯ ಮತದಾರ ಆ EVM mission ಮುಂದೆ ಹೋಗಿ ಎದುರಿಗೆ ನಿಂತ್ಕೊಳ್ಳುವವರೆಗೂ ಸಹ ಅವನ ಮನಸ್ಸಲ್ಲಿ ಈ ಗೊಂದಲ, ಈ ತಾಕಲಾಟ ಇದ್ದೇ ಇರುತ್ತೆ ಮತ್ತು ಮುಂದುವರಿಯುತ್ತೆ ನಯನ.
ಈಗಾಗಲೇ ಬಿಜೆಪಿ ಮುಖಂಡರಿರ್ಬೋದು, ಕಾರ್ಯಕರ್ತರಿರ್ಬೋದು, ಎಲ್ರಿಗೂ ಕೂಡ ಸಭೆಯನ್ನ ಕರೆದು ಸ್ಪಷ್ಟ ಸಂದೇಶವನ್ನ ಕೊಟ್ಟಿದ್ದಾರೆ. ನೀವು ಬಿಜೆಪಿ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡಬೇಕು ಅನ್ನುವಂತ ಸಂದೇಶವನ್ನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ?
ಅದು ಬಹಳ ಸಹಜವಾಗಿ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ನಡೆಯುತ್ತೆ. ಮತ್ತೆ shivamogga ಲೋಕಸಭಾ ಕ್ಷೇತ್ರ ಬಹಳ ವಿಶೇಷವಾದ ಕ್ಷೇತ್ರ ಆಗಿರೋದ್ರಿಂದ, ಈಶ್ವರಪ್ಪನವರು ಕಣಕ್ಕಿಳಿದಿರೋದ್ರಿಂದ ಕಾರ್ಯಕರ್ತರಿಗೆ, ಬಿಜೆಪಿಯ ವರಿಷ್ಠರು ಪಕ್ಷದ ಕಾರ್ಯಕರ್ತರಿಗೆ ಮತ್ತು ನಾಯಕರಿಗೆ ಬಿಜೆಪಿ ಅಧಿಕೃತ ಅಭ್ಯರ್ಥಿಯ ಪರವಾಗಿಯೇ ಕೆಲಸ ಮಾಡಬೇಕು ಅನ್ನುವಂತ ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ ಈ ಸೂಚನೆಯನ್ನು ಪಾಲಿಸಬೇಕು ಕಡ್ಡಾಯವಾಗಿ ಅನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಬಟ್ ಇಂತಹ ಸೂಚನೆಯನ್ನ ಕೊಡ್ಲಿಕ್ಕೆ ಬಹಳ ಪ್ರಮುಖವಾದ ಕಾರಣ ಅಂತಂದ್ರೆ, ಈಶ್ವರಪ್ಪನವರು ಬಂಡಾಯ ಅಭ್ಯರ್ಥಿ, ನಾನು ಕಣಕ್ಕಿಳಿತೇನೆ, ಪಕ್ಷೇತರ ಕಣಕ್ಕಿಳಿತೇನೆ ಅಂತ ಘೋಷಣೆ ಆಗಿರೋದ ಸಂದರ್ಭದಲ್ಲಿ ಅವರ ಜೊತೆಗೆ ಬಿಜೆಪಿಯ ಬಹಳಷ್ಟು ನಾಯಕರು ಇದ್ದಾರೆ, ಬಿಜೆಪಿಯ ಕಾರ್ಯಕರ್ತರು ಸಹ ಇದ್ದಾರೆ. ಬಿಜೆಪಿಯ shivamogga ಮಹಾನಗರ ಪಾಲಿಕೆಗೆ ಬಿಜೆಪಿ ಟಿಕೆಟ್ ಪಡೆದು ಆಯ್ಕೆಯಾದಂತ ಬಹಳಷ್ಟು ನಾಯಕರು ಈಶ್ವರಪ್ಪನವರ ಜೊತೆಗಿದ್ದಾರೆ. ವಿವಿಧ ಸಮುದಾಯಗಳ ಪ್ರಮುಖರು ಈಶ್ವರಪ್ಪನ ಜೊತೆಗಿದ್ದಾರೆ, ಮತ್ತೆ ಅವರೆಲ್ಲರೂ ಬಿಜೆಪಿನವರು. ಹಾಗಾಗಿ shivamogga ಲೋಕಸಭಾ ಕ್ಷೇತ್ರದಲ್ಲಿ ಈಶ್ವರಪ್ಪನವರ ಪರವಾಗಿ ನಾಯಕರು ಕಾರ್ಯಕರ್ತರು ಇರೋದ್ರಿಂದ ಅವರು ಅಧಿಕೃತ ಅಭ್ಯರ್ಥಿಯ ವಿರುದ್ಧ ನಿಂತಂತೆ ಆಗತ್ತೆ.
ಅವ್ರು ಏನೇ ಆಗಿರ್ಲಿ ಅಂತ ದೊಡ್ಡ ನಾಯಕರೇ ಆಗಿರ್ಲಿ, ಅವರು ಬಿಜೆಪಿಯ ಪ್ರಾಥಮಿಕ ಸದಸ್ಯತ್ವವನ್ನು ಪಡೆದಿದ್ದಾರೆ ಅಂತ ಅಂದ್ರೆ ಬಿಜೆಪಿಯ ಕಾರ್ಯಕರ್ತರು, ಬಿಜೆಪಿಯ ಸದಸ್ಯರು ಅಂತ ಅಂದ್ಮೇಲೆ ಪಕ್ಷ ಆ ಕಾರ್ಯಕರ್ತ ತನ್ನ ಅಧಿಕೃತ ಅಭ್ಯರ್ಥಿಯನ್ನ ಬೆಂಬಲಿಸಬೇಕು ಅಂತ ಬಯಸೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಹಾಗೆ ಯಾವುದೇ ಪಕ್ಷ ಆದ್ರೂ ಹಾಗೆ ಮಾಡೋದು, ಕಾಂಗ್ರೆಸ್ ಆದ್ರೂ ಅಷ್ಟೇ, ಜೆಡಿಎಸ್ ಆದ್ರೂ ಅಷ್ಟೇ, ಅಥವಾ ಯಾವುದೇ ಕಮ್ಯುನಿಸ್ಟ್ ಪಕ್ಷ ಆದ್ರೂ ಅಷ್ಟೇ, ಯಾವ ಪಕ್ಷ ಆದ್ರೂ ಅಷ್ಟೇ, ತನ್ನ ಪಕ್ಷದ ಒಬ್ಬ ಅಧಿಕೃತ ಕಾರ್ಯಕರ್ತ, ಸದಸ್ಯತ್ವ ಪಡೆದಂತ ಕಾರ್ಯಕರ್ತ ತನ್ನ ಅಧಿಕೃತ ಅಭ್ಯರ್ಥಿಯನ್ನ ಬೆಂಬಲಿಸಬೇಕು. ಆದ್ರೆ shivamogga ಲೋಕಸಭಾ ಕ್ಷೇತ್ರದಲ್ಲಿ ಬಹಳಷ್ಟು ಜನ ಬಿಜೆಪಿಯ ಸದಸ್ಯರು, ಬಿಜೆಪಿ ಅಧಿಕೃತ ಸದಸ್ಯರು, ಬಿಜೆಪಿ ಅಧಿಕೃತ ಪದಾಧಿಕಾರಿಗಳು, ನಾಯಕರು ಈಶ್ವರಪ್ಪರ ಜೊತೆಗಿರೋ ಹಿನ್ನೆಲೆಯಲ್ಲಿ ಪಕ್ಷ ಇಂಥ ಒಂದು ಸೂಚನೆಯನ್ನ ಹೊರಡಿಸಿದೆ. ಯಾವ ಕಾರಣಕ್ಕೂ ಸಹ ಬಿಜೆಪಿ ಅಧಿಕೃತ ಅಭ್ಯರ್ಥಿ BY Raghavendra ಅವರ ಪರವಾಗಿಯೇ ಕೆಲಸ ಮಾಡಬೇಕು ಮತ್ತೆ ಅವರ ವಿರುದ್ಧವಾಗಿ ಮಾತಾಡಬಾರ್ದು ಅನ್ನುವಂಥ ಫರ್ಮಾನನ್ನ ಕಾರ್ಯಕರ್ತರಿಗೆ ಮತ್ತೆ ಬಿಜೆಪಿಯ ಎಲ್ಲಾ ಘಟಕಗಳ ಪದಾಧಿಕಾರಿಗಳಿಗೆ, ನಾಯಕರಿಗೆ ಈಗಾಗಲೇ ಪಕ್ಷ ಒಂದು ಸೂಚನೆಯನ್ನು ಕೊಟ್ಟಿದೆ ಅದು. ಹಾಗಾಗಿ ಹಾಗೆ ನಡಿಬೇಕು ಅನ್ನೋದು ಬಿಜೆಪಿಯ ನಿರೀಕ್ಷೆ, ಅದನ್ನ ಬ್ರೇಕ್ ಮಾಡ್ಬೇಕು ಅನ್ನೋದು ಈಶ್ವರಪ್ಪನವರ ಗುರಿ. ಅದಕ್ಕೆ ಅವರು ಬಳಸ್ಕೊಳ್ತಿರೋ ಅಸ್ತ್ರ ನಾನು ಬಿಜೆಪಿನೇ ಅಂತ, ಈಗ್ಲೂ ನಾನು ಬಿಜೆಪಿ, ಗೆದ್ದ ಮೇಲೂ ಸಹ ಬಿಜೆಪಿ. ಅದು ಈಶ್ವರಪ್ಪನವರು ಬಳಸ್ಕೊಳ್ತಾ ಇರ್ತಕ್ಕಂಥ ಅಸ್ತ್ರ. ಈ ತಾಕಲಾಟ ಏನಿದೆ, ಈ ಸಂಘರ್ಷ ಏನಿದೆ, ಇದು ಅಂತಿಮ ಹಂತಕ್ಕೆ ಬರೋದು ಚುನಾವಣೆಯ ಸಂದರ್ಭದಲ್ಲೇ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.